ತುಂಬಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಕುಟುಂಬ ಪ್ರಬೋಧನ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಇವರೆಲ್ಲರಿಗೂ ಒಳ್ಳೆಯ ಶಕ್ತಿ ತುಂಬುವಂತಹ, ಮನೆಗಳಲ್ಲಿ ಶಕ್ತಿ ತುಂಬುವಂತಹ, ಸಂಸ್ಕಾರದ ಮೂಲಕ ಶಕ್ತಿ ತುಂಬುವಂತಹ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಹಾಗಾಗಿ ಅದರ ಬಗ್ಗೆ ನಾವೊಂದಷ್ಟು ಚಿಂತನೆಯನ್ನು ಮಾಡೋದು ಒಳ್ಳೆಯದು ಅಂತೇಳಿ ಅನಿಸುತ್ತೆ ಈ ಸಂದರ್ಭದಲ್ಲಿ. ಹಾಗಾಗಿ ಕುಟುಂಬ ಪ್ರಬೋಧನ್ ಎರಡು ಪದ ಇದೆ. ಏನಿರ್ಬೋದು ಕುಟುಂಬ ಪ್ರಬೋಧನ್ ಅಂತ ಹೇಳಿದ್ರೆ?
ಕುಟುಂಬ ನೆಡ್ಸ್ಕೊಂಡು ಹೋಗೋದು.
ಮನೆ ಅಲ್ವಾ? ಕುಟುಂಬ ಅಂದ್ರೆ ಮನೆ. ಪ್ರಬೋಧನ್ ಅಂದ್ರೆ ಏನು ಹೇಳ್ಬಿಡ? ಪ್ರಬೋಧನ್ ಅಂತ ಹೇಳಿದ್ರೆ ಎಚ್ಚರಿಸೋದು ಅಂತ. ಕುಟುಂಬ ಪ್ರಬೋಧನ್, ಮನೆಯನ್ನ ಎಚ್ಚರಿಸುವಂತಹ ಕೆಲಸ. ಸಾಮಾನ್ಯವಾಗಿ ಯಾರನ್ನು ಎಬ್ಸೋದು ಮನೆಯಲ್ಲಿ? ಯಾರನ್ನು ಎಬ್ಸಿ ಎಬ್ಬಿಸ್ತೀವಿ ನಾವು? ಅಜ್ಜ ಅಜ್ಜಿ ಇದ್ದೀರಿ, ತಂದೆ ತಾಯಿ ಇದ್ದೀವಿ, ಯಾರನ್ನು ಎಬ್ಬಿಸ್ತೀವಿ? ಮಕ್ಕಳನ್ನು ಎಬ್ಬಿಸ್ತೀವಿ. ಅಂದರೆ ಮಕ್ಕಳು ಮಲಗಿರ್ತಾರೆ, ಮಲಗಿರುವಂತಹ ಮಕ್ಕಳನ್ನು ಎಬ್ಬಿಸ್ತೀವಿ. ಹಾಗಾದರೆ ಮನೆ ಎಬ್ಸೋದು ಅಂದ್ರೆ ಏನು?
ಸೋಮಾರಿಗಳನ್ನ ಎಬ್ಬಿಸೋದು, ಜವಾಬ್ದಾರಿ ಇಲ್ಲದೆ ಮನೆಯಲ್ಲಿ ಇರ್ತಾರಲ್ಲ, ಕರ್ತವ್ಯ ಅವ್ರಿಗೆ ಗೊತ್ತಿರಲ್ಲ, ಅವ್ರನ್ನ ಎಚ್ಚೆತ್ಸೋದು. ನಿಮ್ಮ ಕರ್ತವ್ಯ ಇದು, ಹೀಗೆ ನಡೀರಿ, ಹೀಗೆ ಮಾಡಿರಿ ಅಂತ ಹೇಳೋದು ಅಂತ ನಾ ಅಂದ್ಕೊಂಡೆ.
ನಮ್ಮ ನಮ್ಮ ಅಭಿಪ್ರಾಯ ಹೇಳ, ಏನು ಎಚ್ಚರಿಸೋದು?
ಹಾಂ ಹಾಂ
ನೀವು ಹೇಳಿದ್ರೆ ಸ್ವಲ್ಪ ಸರಿ ಇದೆ.
ಹಾಂ
ಸರಿಯಾಗಿ ಸಂಸಾರ ನೆಟ್ಕೊ ನೆಡ್ಸ್ಕೊಂಡು ಹೋಗುವಂತ
ಸರಿಯಾಗಿ ಸಂಸ್ ಸಂಸಾರವನ್ನು ನಡೆದುಕೊಂಡು ಹೋಗುವಂಥ ಕೆಲಸ, ಅದಕ್ಕೆ ಎಚ್ಚರ ಮಾಡಬೇಕು, ಇದು ಸರಿ.
ಹಾಂ.
ಆಮೇಲೆ
ಅವಿಭಕ್ತ ಕುಟುಂಬ.
ಅವಿಭಕ್ತ ಕುಟುಂಬ. ಹೇಳಿ, ನೀವು ಏನು ಹೇಳಿದ್ರು ಸರಿಯಾಗುತ್ತೆ, ಯಾಕೆಂದ್ರೆ ನೀವು ಪ್ರಾಕ್ಟಿಕಲ್ ಮಾಡ್ತಾ ಇರೋರು. ತಾಯಿ ತಂದೆಯ ಸೇವೆ ಮಾಡ್ಕೊಂಡು ಹೋಗಬೇಕು, ಮಕ್ಕಳಿಗೆ ಸಂಸ್ಕಾರ. ಹಾ ಸರಿ. ಅಂದ್ರೆ ಕುಟುಂಬವನ್ನ, ಮನೆಯನ್ನ ಎಬ್ಸುವಂತ ಕೆಲಸ ಮಾಡಬೇಕು. ಈಗ ನಾವೊಂದು ಹಾಡು ಹೇಳಿದ್ವಿ ಒಟ್ಟಿಗೆ.
दीपो ब्रह्मा दीपमध्ये सनातना, दीपाग्रे शङ्करः प्रोक्ता सन्ध्यादीपं नमोऽस्तु ते। शुभं करोति कल्याणम् आरोग्यं धनसम्पदं शत्रुबुद्धिविनाशाय सन्ध्यादीपं नमोऽस्तु ते।
ಅಸತೋ ಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಿದ್ದೀನಿ. ಕಣ್ಣು ತುಂಬಿ ಬರುವಂತಹ, ಹೃದಯ ತುಂಬಿ ಬರುವಂತಹ ಕಾರ್ಯಕ್ರಮ. ಆ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ, ಈಗಷ್ಟೇ ಮದುವೆಯಾದ, ಮದುವೆಯಾಗಿ ಎರಡೂವರೆ ತಿಂಗಳಾದಂತಹ ನವ ದಂಪತಿಗಳಿಂದ ಹಿಡಿದು ಮದುವೆಯಾಗಿ ಎಪ್ಪತ್ತೊಂದು ವರ್ಷಗಳ ಕಾಲ ಅನ್ಯೋನ್ಯ ಸುಖ ದಾಂಪತ್ಯವನ್ನು ಮಾಡಿಕೊಂಡು ಬಂದು ಈಗ ಎಪ್ಪತ್ತೆರಡನೇ ದಾಂಪತ್ಯ ಜೀವನ ನಡೆಸ್ತಿರುವಂತಹ ದಂಪತಿಗಳವರೆಗೆ, ನವಜೋಡಿಗಳಿಂದ ಹಿಡಿದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಎಪ್ಪತ್ತೊಂದು ವರ್ಷ, ಅರವತ್ತೈದು ವರ್ಷ, ಐವತ್ತೆಂಟು ವರ್ಷ, ಐವತ್ತು ವರ್ಷ, ಹೀಗೆ ಸುಖ ದಾಂಪತ್ಯ, ಅನ್ಯೋನ್ಯ ದಾಂಪತ್ಯವನ್ನು ಮಾಡಿದಂತಹ ದಂಪತಿಗಳನ್ನು ಸಮಾವೇಶ ಅಲ್ಲಿ ಮಾಡಿದರು. ಆ ಸಮಾವೇಶದ ಕಾರಣ ಇಷ್ಟೇ, ಇತ್ತೀಚೆಗಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಂತಹವರಿಗೆ ನಿಜವಾದ ದಾಂಪತ್ಯದ ಅಂದರೆ ಕುಟುಂಬದ ಒಂದು ಅನುಭವ ಬಹಳ ಕಡಿಮೆ ಇರುತ್ತೆ. ಅವರ ಮುಂದಿನ ಕುಟುಂಬ ಜೀವನ, ಹೊಸ ಜೋಡಿಗಳ ಮುಂದಿನ ಕುಟುಂಬ ಜೀವನ ಸುಸಂಸ್ಕೃತವಾಗಿರಲಿ ಅಂತ ಹೇಳಿ ಹಿರಿಯರಿಂದ ಅವರಿಗೆ ಅನುಭವದ ಮಾತುಗಳನ್ನು ಆಡಿಸುವುದು, ಈ ರೀತಿಯಾಗಿ ಒಂದು ಪ್ರೋಗ್ರಾಮ್ ನಡೆಸಿದರು. ನಾನು ಆ ಎಲ್ಲ ದಂಪತಿಗಳ ಪ್ರೋಗ್ರಾಮ್ ಹೇಗಾಯಿತು, ಹಿರಿಯ ದಂಪತಿಗಳಿಗೆ ಸನ್ಮಾನಗಳು ಎಲ್ಲವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ದಿನ ನನ್ನ ವಿಡಿಯೋದಲ್ಲಿ ಕುಟುಂಬ ಅಂದರೆ ಏನು, ಕುಟುಂಬ ಪ್ರಬೋಧನೆ ಅಂದರೆ ಏನು, ಕುಟುಂಬದಲ್ಲಿ ಹೇಗೆಲ್ಲ ಸಾಮರಸ್ಯ ಇರಬೇಕು, ಏನೇನಿರಬೇಕು, ಒಂದು ಕುಟುಂಬ ಯಶಸ್ವಿ ಕುಟುಂಬ ಆಗಬೇಕು ಅಂತಂದರೆ, ಅದು ಒಳ್ಳೆ ಸುಸಂಸ್ಕೃತ ಕುಟುಂಬ ಆಗಬೇಕು ಅಂದರೆ, ನಮ್ಮ ಜೀವನದಲ್ಲಿ, ನಮ್ಮ ದಾಂಪತ್ಯ ಜೀವನದಲ್ಲಿ ನಾವು ಗೆಲ್ಲಬೇಕು ಅಂದರೆ ಹೇಗಿರಬೇಕು, ಏನು ಮಾಡಬೇಕು ಅಂಥೇಳಿ ನಮಗೆ ಒಂದು ಸಣ್ಣ ಹಾಡು ಹೇಳಿಕೊಡುವುದರ ಮೂಲಕ ಕುಟುಂಬದ ಒಳ ಅರ್ಥವನ್ನು ನಮಗೆ ತಿಳಿಸಿಕೊಟ್ಟಂತಹವರು ಕುಟುಂಬ ಪ್ರಬೋಧನೆಯ ಪ್ರಮುಖರಾದಂತಹ ಮತ್ತೂರಿನ ವಿಜಯೇಂದ್ರ ಪ್ರಕಾಶ್ ಸರ್ ಅವರು. ಅವರು ನಮಗೆ ಯಾ ಯಾವ ರೀತಿ ಬೋಧನೆ ಮಾಡಿದ್ರು, ಯಾವ ಒಳ ಅರ್ಥಗಳನ್ನು ತುಂಬಿರುವಂತಹ ಹಾಡನ್ನು ಹೇಗೆ ಹೇಳ್ಕೊಟ್ರು ಅಂತ ನಿಮಗೆ ತೋರಿಸ್ಲಿಕ್ಕೆ ಮುಂಚೆ, ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಎಲ್ಲ ದಂಪತಿಗಳಿಗೆ ನೆರೆದಿಂತ ಎಲ್ರಿಗೂ ನಮಸ್ಕಾರಗಳು. ಈಗಲ್ಲಿ ದೀಪ ಹಚ್ಚಬೇಕಾದ್ರೆ ಪರಿಚಯ ಮಾಡಿಕೊಟ್ರು. ಎಪ್ಪತ್ತೊಂದು ವರ್ಷಗಳಿಂದ ಮದುವೆಯಾಗಿ ಎಪ್ಪತ್ತೊಂದು ವರ್ಷದಿಂದ ಒಟ್ಟಿಗೆ ಸಂಸಾರ ಮಾಡ್ಕೊಂಡಿದ್ದೀವಿ ಅಂತ ಎಲ್ಲ ಹಿರಿಯ ಚೇತನಗಳಿಗೆ ನಮಸ್ಕಾರ. ಒಂದು ಹಾಡು ಹೇಳ್ಕೊಡ್ತೀನಿ, ಹೇಳ್ಬೋದಾ? ಹಾಡು ಅಂತ ಹೇಳಿದರೆ ಇದು ಮನೆಯ ಹಾಡು, ನಮ್ಮ ಸನಾತನ ಧರ್ಮದ ಹಾಡು, ನಮ್ಮ ಸಂಸ್ಕೃತಿಯ ಹಾಡು, ನಮ್ಮ ಪರಂಪರೆಯ ಹಾಡು. ಹಾಗಾಗಿ ಈ ಹಾಡನ್ನು ಹೇಳಬೇಕಾದ್ರೇ ಈ ಹಾಡಿನ ಅರ್ಥವನ್ನು ನಾವು ಮನದಲ್ಲಿ ಹೃದಯದಲ್ಲಿ ಒಂದ್ಸರಿ ಗಮನಿಸ್ತಾ ಹೇಳಿದರೆ ಸ್ವಲ್ಪ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ಬರುತ್ತೆ ಅಂತ ಹೇಳಿ ಅನಿಸುತ್ತೆ. ಮನೆ ಇದು ನಮ್ಮ ಮನೆ.
ನಮ್ಮ ಮನೆ ಇದು ನಮ್ಮ ಮನೆ,
ರಾಗ ತಾಳ ಹೇಗೆ ಇರಲಿ, ರಾಮನಾಮ ಬಾಯಿಗೆ ಬರಲಿ. ಹಾಗೆ ನಮ್ಮ ರಾಗ ತಾಳ ಹೇಗಾದರೂ ಇರಲಿ, ಈ ಹಾಡು ನಮಗೆ ಅರ್ಥ ಆಗುವಂಗಾದರೆ ಸಾಕು. ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ರೀತಿಯ ನೀತಿಯ ಭದ್ರ ಬುನಾದಿಯ
ಪ್ರೀತಿಯ ನೀತಿಯ ಭದ್ರ ಬುನಾದಿಯ
ಮೇಲೆ ನಿಂತಿದೆ ನಮ್ಮ ಮನೆ,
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 ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ತಾಯಿಯ ಮಮತೆಯ ತಂದೆಯ ಪ್ರೀತಿಯ
ತಾಯಿಯ ಮಮತೆಯ ತಂದೆಯ ಪ್ರೀತಿಯ
ಸೆಲೆಯಲಿ ತೆರೆದಿದೆ ನಮ್ಮ ಮನೆ,
ಸೆಳೆಯಲಿ ತೆರೆದಿದೆ ನಮ್ಮ ಮನೆ,
ಅಜ್ಜಿಯ ಕಥೆಯ ಅಜ್ಜನ ಶಿಸ್ತಿನ
ಅಜ್ಜಿಯ ಕತೆಯ ಅಜ್ಜನ ಶಿಸ್ತಿನ
ನಿಲುವಲಿ ನಿಂತಿದೆ ನಮ್ಮ ಮನೆ,
ನಿಲುವಲಿ ನಿಂತಿದೆ ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ,
ಹಕ್ಕಿಗಳುಲುವಿಗೆ ನೇಸರನು ದಯಕೆ, ಹಕ್ಕಿಗಳುಲುವಿಗೆ
ಹಕ್ಕಿಗಳೊಲಿವಿಗೆ ಹೆಸರನು ದಯಕೆ
ಏಳುವರೆಲ್ಲರೂ ಮುದದಿಂದ
ಏಳುವರೆಲ್ಲರೂ ಮುದದಿಂದ
ಮೀಯುತ ಮಡಿಯಲಿ ನೆನೆಯುತ್ತ ದೇವಗೆ
ಮೀಯುತ ನೆನೆಯಲಿ ನೆನೆಯುತ್ತ ದೇವಗೆ
ಭಕುತಿಯ ನಮನ ಕರದಿಂದ
ಬಕುತಿಯ ನಮನ ಕರದಿಂದ.
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಅರಿವಿನ ನಮ್ಮ ಮನೆ.
ಅಕ್ಕ ತಂಗಿಯರ ಅಣ್ಣ ತಮ್ಮದಿರ
ಅಕ್ಕ ತಂಗಿಯರ ಅಣ್ಣ ತಮ್ಮದಿರ
ಕದನ ಕುತೂಹಲ ಮುದವಿರಲು ಬೆಳೆಯುತ್ತ ನಾವು ಮುಂದಿನ ಪ್ರಜೆಗಳು,
ಬೆಳೆಯುತ್ತ ನಾವು ಮುಂದಿನ ಕತೆಗಳು,
ದೇಶದ ಆಸ್ತಿಯು ನಾವೆನಲು.
ದೇಶದ ಆಸ್ತಿಯು ನಾವೆನದು.
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಅರಿವಿನ ನಮ್ಮ ಮನೆ.
ಹಬ್ಬ ಹರಿದಿನದಿ ಮಾವು ಬಾಳೆಯು
ಹಬ್ಬ ಹರಿದಿನದಿ ಮಾವು ಬಾಳೆಯು
ಸಿಂಗರಿಸಿರಲು ಹಸಿರಿಂದ,
ಸಿಂಗರಿಸಿರಲು ಹಸಿರಿಂದ,
ರಂಗವಲ್ಲಿಯೂ ಹೊಸ್ತಿಲ ದೀಪವು
ರಂಗವಲ್ಲಿಯೂ ಹೊಸ್ತಿಲ ದೀಪವು,
ರುಚಿ ರುಚಿ ಅಡಿಗೆಯು ಘಮ್ಮೆಂದು,
ರುಚಿ ರುಚಿ ಅಡಿಗೆಯು ಘಮ್ಮೆಂದು.
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಹರಿವಿನ ನಮ್ಮ ಮನೆ.
ಏಳು ಬೀದಿಗೆ ಕದಲದ ಮನವು,
ಏಳು ಬೀಳಿಗೆ ಕದಲದ ಮನವು,
ಛಲದಲ್ಲಿ ದುಡಿಯುವ ಕೈಗಳಿವು,
ಛಲದಲ್ಲಿ ದುಡಿಯುವ ಕೈಗಳಿವು,
ಬೀಳಿಗೆ ಆಸರೆ ಏಳ್ಗೆಗೆ ಹರಕೆ,
ಬೀಳಿಗೆ ಆಸರೆ ಹರಕೆ,
ತುಂಬಿದ ಮನೆ ತಾಣವು.
ತುಂಬಿದ ಮನೆ ಮೇಲ್ತಾಣವು.
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಅರಿವಿನ ನಮ್ಮ ಮನೆ.
ಶಾಲೆಯು ಇದುವೇ ಬದುಕಿನ ಪಾಠಕ್ಕೆ,
ಶಾಲೆಯು ಇದುವೇ ಬದುಕಿನ ಪಾಠಕ್ಕೆ,
ನಾಳೆಯ ಕನಸಿಗೆ ಚೇತನವು,
ನಾಳೆಯ ಕನಸಿಗೆ ಚೇತನವು.
ದೇಶವ ಕಟ್ಟುವ ಸಂಸ್ಕೃತಿ ಸಾರಕ್ಕೆ,
ದೇಶವ ಕಟ್ಟುವ ಸಂಸ್ಕೃತಿ ಶಾಲೆಗೆ,
ಕೇಶವ ಕುಲದ ನಿಕೇತನವು.
ದೇಶದ ಕುಲ ನಿಕೇತನವು.
ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಅರಿವಿನ ನಮ್ಮ ಮನೆ.
ಪ್ರೀತಿಯ ನೀತಿಯ ಭದ್ರ ಬುನಾದಿಯ
ಪ್ರೀತಿಯ ನೀತಿಯ ಭದ್ರ ಬುನಾದಿಯ
ಮೇಲೆ ನಿಂತಿದೆ ನಮ್ಮ ಮನೆ,
ಮೇಲೆ ನಿಂತಿದೆ ನಮ್ಮ ಮನೆ,
ಮೇಲೆ ನಿಂತಿದೆ ನಮ್ಮ ಮನೆ,
ಮೇಲೆ ನಿಂತಿದೆ ನಮ್ಮ ಮನೆ,
ಮೇಲೆ ನಿಂತಿದೆ ನಮ್ಮ ಮನೆ.
ಮೇಲೆ ನಿಂತಿದೆ ನಮ್ಮ ಮನೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಹಾಡಿನ ಒಳ ಅರ್ಥ ಅರ್ಥ ಮಾಡಿಕೊಂಡ್ರೆ ನಮ್ಮ ಕುಟುಂಬವನ್ನು ನಾವು ಯಶಸ್ವಿಯಾಗಿ ನಡೆಸ್ಬೋದು ಅಂತೇಳಿ. ನನ್ನ ಮುಂದಿನ ವಿಡಿಯೋ ಯಂಗರ್ಸಿಂದ ಹಿಡಿದು, ಅಂದರೆ ಇತ್ತೀಚೆಗೆ ಮದುವೆಯಾದ ದಂಪತಿಗಳಿಂದ ಎಪ್ಪತ್ತೊಂದು ವರ್ಷ ಸಂಸಾರ ಮಾಡಿದ ದಂಪತಿಗಳ ಸಮಾವೇಶ ತೋರಿಸ್ತೀನಿ. ಇದು ಈ ಪ್ರೋಗ್ರಾಮಿಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಏನನ್ನಿಸ್ತು ಅಂತ ಹೇಳಿ ದಯವಿಟ್ಟು ಶೇರ್ ಮಾಡಿ. Thanks a lot.